ರೇಣುಕೆಯ ವಿವಾಹ ನನ್ನ ಜೀವನದ ಅತಿ ದೊಡ್ಡ ಕನಸು. ಎಷ್ಟೋ ಸಮಯದ ನಂತರ ಅವಳು ಈ ವಿವಾಹಕ್ಕೆ ಸಮ್ಮತಿ ನೀಡಿದ್ದಾಳೆ. ಈ ಸಮಯದಲ್ಲಿ ಈ ಅರ್ಥವಿಲ್ಲದ ಶಾಸ್ತ್ರವನ್ನು ಕೇಳಬೇಕೆ? ನನಗೆ ನನ್ನ ಮಗಳ ಸಂತೋಷವೇ ಮುಖ್ಯ, ಅವಳ ಭವಿಷ್ಯವೇ ಮುಖ್ಯ. ಅವಳಿಗೆ ಹೇಗೆ, ಯಾವ ಕಾಲದಲ್ಲಿ ವಿವಾಹ ಮಾಡಬೇಕು ಎನ್ನುವುದನ್ನು ಯಾರಿಂದಲೋ ಕೇಳಿ ತಿಳಿದುಕೊಳ್ಳುವ ಅಗತ್ಯವಿಲ್ಲ. ಹಾಗೇನಾದರೂ ಇದ್ದಿದ್ದರೆ ನಮ್ಮ ಕುಲಪುರೋಹಿತರೇ ನಮಗೆ ಈ ವಿಷಯವನ್ನು ಮೊದಲೇ ಹೇಳುತ್ತಿದ್ದರು ಅಲ್ಲವೇ? ವಿವಾಹಕ್ಕೆ ಇದೇ ಸೂಕ್ತವಾದ ಸಮಯವೆಂದು ಅವರೇ ಸೂಚಿಸಿರಬೇಕಾದರೆ ಇವರಾರೋ ಬಂದು ಆಗುವ ಕಾರ್ಯಕ್ಕೆ ಕಲ್ಲು ಹಾಕುತ್ತಿದ್ದಾರೆ. ಇದೆಲ್ಲವನ್ನು ನಂಬಲು ನಾನೇನು ಮೂರ್ಖನಲ್ಲ.
Udho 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 Renuka Yellamma Shri Renuka Yellamma.